நமஸ்கார் நமது டி.வி. சன்னதிதானஸ்தானத்தில் বিরাজமானதட சாங்கோ சக்ரவர்த்தி விஸ்வகுமரி பஞ்சமகாதீசர் இராபாரே சிவா உத்தர ஸ்தਿਤ பிரஞானசகது டாக்டர் அப்பாஜி மற்றும் பவித்ர ஜெனாரந்தரيندரನಲ್ಲಿ অনন্ত பொன்னிសិក្សាஸ்தான கர்ணாமவன்ன ஸ்வார்த்திஷி வீதிக்குமேலே ஆசிரமபன ஒடுச்சியரோ పాల్గొల అనేక శ్రేణు శ్రేణులు ఇది పరికరే పూజలు శ్రీమచ్చంద్ర భగవద్చార్య వివేక చూడాన్ని శ్లోక ఆకారలభం త్రైమైవైత దైవానుగ్రహేతులం మనుష్యత్వం మోక్షత్వం మహాపురుష సంశయ ಈ ಮತ್ಯಲೋಕರಿಗೆ ನಾವು ಮನುಷ್ಯರಾಗಿ ಹುಟ್ಟಿ ಬರುವುದೇ ಬಹಳ ಅಂತ ಹೇಳ್ತಾರೆ ಭಗವಂತನ ಅನುಗ್ರಹ ಇದ್ರೆ ನಮ್ಮಲ್ಲಿ ಮನುಷ್ಯತ್ವ ಬರ್ತದೆ ಮೋಕ್ಷತ್ವ ಬರ್ತದೆ ಹಾಗೆ ಮಹಾತ್ಮರ ಸಂಘ ಅನ್ನುವಂಥದ್ದು ಬರುತ್ತದೆ ಅಂತ ಹೇಳ್ತಾರೆ ನಾವು ಮನುಷ್ಯರಾಗಿ ಹುಟ್ಟಬಹುದು ಆದರೆ ಮನುಷ್ಯತ್ವ ಬರುವುದು ಬಹಳ ದೊಲ್ಲಭ ನೋಡಿ ಮನುಷ್ಯ ಜನ್ಮ ಬರಬೇಕು ಅಂತಂದರೆ ಕೇವಲ ಪುಣ್ಯದಿಂದಲೂ ಬರಂಗಿಲ್ಲ ಕೇವಲ ಪಾಪದಿಂದಲೂ ಬರೋದಿಲ್ಲ ಅದಕ್ಕೆ ಭಾಗವತ್ಕಾರ ಹೇಳ್ತಾ ಇದ್ದಾರೆ ಪುಣ್ಯೈರ್ ಆತ್ನೋತಿ ದೇವತ್ವ ನಿಷಿದ್ಧರ್ನಾರಕಿಂತನ ಪುಣ್ಯ ಪುಣ್ಯಪಾಪಾಭ್ಯಂ ಮನುಷ್ಯಂ ಲವತೆ ವಶಃ ಅಂತ ಹೇಳಿದರು ನಾವು ಭಾಳ ಪುಣ್ಯ ಮಾಡಿದ್ದೀವಿ ಅಂತಂದ್ರೆ ನಾವು ದೇವತಾ ಜನ್ಮ ಬರ್ತದೆ ನಾವು ಸ್ವರ್ಗ ಲೋಕದಲ್ಲಿ ದೇವತೆ ಜನ್ಮವನ್ನು ಪಡ್ಕೊಳ್ತಾ ಇದ್ದೀವಿ ಅಂತ ಇನ್ನು ಭಾಳ ಪಾಪ ಮಾಡೀವಿ ಅಂತಂದರೆ ಅದರಿಂದ ಹೀನವಾದ ಜನ್ಮಗಳು ಗಿಡ ಮರ ಪಶು ಪಕ್ಷಿ ಕ್ರಿಮಿ ಕೀಟ ಈ ಹೀನವಾದ ಜನ್ಮಗಳು ಪಾಪ ಈ ಪುಣ್ಯ ಪಾಪ ಎರಡು ಆದಾಗ ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಬರ್ತದ ಅಂತ ಹೇಳಿ ಹೀಗೆ ನನ್ನ ಭಾಗ ಉಪದೇಶ ಮಾಡಿ ಬರ್ತಾರೆ ಅದಕ್ಕೆ ಜಂತು ನಾವು ನರಜನ್ಮ ಅಂತ ಅಂತೇಳಿ ಈ ಮನುಷ್ಯ ಜನ್ಮ ಬರುವುದೇ ಭಾರದು ಅಂತ ಹೇಳ್ತಾರೆ ಈ ಮನುಷ್ಯರಾಗಿ ನಾವೇನು ಹುಟ್ಟಿ ಬಂದೀವಿ ಅದರಲ್ಲಿ ಮನುಷ್ಯತ್ವ ಅನ್ನುವಂಥ ಅಂದರೆ ಮಾನವನಲ್ಲಿ ಇರಬೇಕಾಗಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ನಾವು ಪಡ್ಕೊಂಡಾಗ ಮಾತ್ರ ನಾವು ನಿಜವಾದ ಮನುಷ್ಯರಾಗ್ತೀವಿ ಅಂತ ಅಂದರೆ ದೈವಿ ಸಂಪತ್ತು ಗುಣಗಳು ನಾವು ಆಸುರಿ ಗುಣಗಳು ಹೋಗಾವು ದೈವಿ ಸಂಪತ್ತು ಗುಣ ನಮಗೆ ಪ್ರಾಪ್ತ ಆದಾಗ ಮಾತ್ರ ನಾವು ನಿಜವಾದ ಮನುಷ್ಯ ಮನುಷ್ಯರಾಗ ಹಾಸುರಿ ಗುಣಗಳನ್ನು ನಾವು ಪಡ್ಕೊಂಡೀವಿ ಅಂತಂದರೆ ನಾವು ಮನುಷ್ಯರ ಕುಟಿತು ಸಾರ್ಥಕತೆ ಆಗುವುದಿಲ್ಲ ಏಷಾಂನ ವಿದ್ಯಾನ ತಪೋನ ಜ್ಞಾನ ದಾನ ಏಷಾಂನ ವಿದ್ಯಾನ ತಪೋನ ಕಾನಮ ಜ್ಞಾನಂನ ಶೀಲಂನ ಗುಣೋನ ಧರ್ಮ ಅತ್ಯಲೋಕೆ ಭೂಮಿ ಭಾರ ಮನುಷ್ಯ ರೂಪೇಣ ಮೃಗಾಶ್ಚರಮಿ ಅಂತ ಹೇಳ್ತಾ ಪ್ರನೀತಿಕರೋಕದಲ್ಲಿ ಹೇಳ್ತಾ ಏಷಾಮನ ವಿದ್ಯಾ ಅಂದರೆ ಯಾರಲ್ಲಿ ವಿದ್ಯೆ ಉಳುವಂತಹ ತಿಲ್ಲವೋ ನಾವು ಮಧ್ಯ ಲೋಕಕ್ಕೆ ಹುಟ್ಟಿ ಬಂದ ಬಳಕೆ ಅಧ್ಯಾತ್ಮ ವಿದ್ಯೆ ಆತ್ಮವಿದ್ಯೆಯನ್ನು ಸಂಪಾದನೆ ಮಾಡಬೇಕು ಆತ್ಮವಿದ್ಯೆ ನಮಗೆಲ್ಲಿ ಪ್ರಾಪ್ತಿಯಾಗ್ತದೆ ಅದು ಬಹಳ ಕಷ್ಟ ಇರಬೇಕು ಶ್ರವಣಾದಿಯನ್ನು ಮಾಡಬೇಕು ನಮಗದೆಲ್ಲ ಎಲ್ಲಿ ಸಾಧ್ಯ ಆಗ್ತದೆ ಅಂತಂದರೆ ಯಶಾವುನ ವಿದ್ಯಾ ತಪೋನ ತಾನು ಹೋಗಿ ವಿದ್ಯಾ ಪ್ರಾಪ್ತಿ ಮಾಡಿಕೊಳ್ಳಿ ಕಾಣಲೂ ತಪಸ್ಸರ ಮಾಡು ನಿಮ್ಮ ಮನೆಯಲ್ಲೇ ಇದ್ದುಕೊಂಡು ಶರೀರದಿಂದ ವಾಣಿಯಿಂದ ಮನಸ್ಸಿನಿಂದ ಶರೀರದಿಂದ ಗುರುವಿನ ಸೇವಾ ಮಾಡ್ತಾ ವಾಣಿಯಿಂದ ಗುರು ಸ್ತೋತ್ರ ಮಾಡ್ತಾ ಭಗವಂತನ ನಾಮಸ್ಮರಣೆ ಮಾಡ್ತಾ ಮನಸ್ಸಿನಿಂದ ಗುರು ಹಾಗೂ ಪರಮಾತ್ಮನ ಚಿಂತನ ಮಾಡ್ತಾ ಇದ್ದಿ ಅಂತ ಇಂಥ ತಪಸ್ಸರ ಮಾಡ ಇದು ಆಗೋದಿಲ್ಲ ಅಂದ್ರೆ ಕೊನೆಗೆ ದಾನ ಮಾಡುವಂಥದ್ದು ನಿನ್ನಲ್ಲಿ ದಾನ ಗುಣ ಉದಾರ ಗುಣ ಅನ್ನುವಂಥ ಭಗವಂತ ಕೊಟ್ಟಿದ್ರಲ್ಲಿ ಸತ್ಪಾತ್ರದು ದಾನ ಮಾಡಿದ್ರೆ ಇದು ಒಂದು ಶ್ರೇಷ್ಠ ಗುಣ ಅಂತ ಹೇಳಿಸ್ಕೊಳ್ತಾರೆ ದಾನ ದಾನ ಅಂದರೆ ಜ್ಞಾನ ನಮ್ಮಲ್ಲಿ ಜ್ಞಾನ ಜ್ಞಾನ ಅಂತಂದ್ರೆ ಏನು ಪರಮಾತ್ಮ ಜ್ಞಾನ ಪರಮಾತ್ಮ ಜ್ಞಾನ ಶ್ರೇಷ್ಠವಾಗಿರ್ತಕ್ಕಂಥ ಜೀವ ಪರಮಾತ್ಮ ಜ್ಞಾನ ಮಾಡಿಕೊಂಡ್ರೆ ನಾವು ಮುಕ್ತರಾಗ್ತಾ ಇದ್ದೀವಿ ಅದಕ್ಕೆ ನಾವು ಪರ್ಥ್ಯ ಲೋಕದಲ್ಲಿ ಬಂದ ಮೇಲೆ ಏಷಾಂನ ವಿದ್ಯಾನ ತಪೋನ ತಾಣ ಜ್ಞಾನಂನ ಶೀಲಂನ ಗುಣೋಣ ಧರ್ಮ ನಮ್ಮಲ್ಲಿ ಒಂದು ಶೀಲ ಅನ್ನುವಂಥದ್ದು ಒಳ್ಳೆ ಆಚಾರ ಅನ್ನುವಂತಹದ್ದು ಒಳ್ಳೆ ನಡತೆ ಅನ್ನುವಂಥದ್ದು ಒಳ್ಳೆ ಗುಣ ಅನ್ನುವಂಥದ್ದು ಇವುಗಳನ್ನು ನಾವು ಸಂಪಾದನೆ ಮಾಡಲಿಲ್ಲ ಅಂತಂದರೆ ನಾವು ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಇಂಥ ಒಳ್ಳೆ ಸದ್ಗುಣಗಳನ್ನ ನಾವು ಪಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಈ ಮಧ್ಯ ಲೋಕದಲ್ಲಿ ಎರಡು ಕಾಲಿನ ಪ್ರಾಣಿಗಳು ಅಂತ ಕರೆಸ್ಕೊಡ್ತೀವಿ ಅಂತ ಮನುಷ್ಯ ರೂಪದಲ್ಲಿರುವಂತಹ ಎರಡು ಕಾಲಿನ ಪಶುಗಳು ಅಂತ ಕರೀತಾರೆ ಹೊರತು ನಮಗೆ ಮಾನವರು ಅಂತ ಯಾರೂ ಕರೆಯುವುದಿಲ್ಲ ಅದಕ್ಕೆ ನಾವು ನಿಜವಾಗಿ ಮಾನವರಾಗಬೇಕು ನಮ್ಮಲ್ಲಿ ಮನುಷ್ಯತ್ವ ಬರಬೇಕು ಅಂತಂದರೆ ನಾವು ದೈವಿ ಸಂಪತ್ತು ಗುಣಗಳನ್ನು ಸಂಪಾದನೆ ಮಾಡಬೇಕು ಇದು ಭಗವಂತನ ಅನುಗ್ರಹ ಇತ್ತು ಅಂತಂದರೆ ಎಂಥ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುಣಗಳು ಬರ್ತಾವು ಆವಾಗ ನಮ್ಮಲ್ಲಿ ಮನುಷ್ಯತ್ವ ಅನ್ನುವಂಥದ್ದು ಬರ್ತದ ಅಂತ ಹೇಳಿ ಹೀಗೆ ಮಹಾತ್ಮನ ಉದ್ದೇಶ ಮಾಡ್ತಾ ಇದ್ದಾರೆ ಮನುಷ್ಯ ಜನ್ಮದಲ್ಲಿಯೇ ನಾವು ಅಧ್ಯಾತ್ಮ ಜ್ಞಾನ ಮಾಡಿಕೊಲಿಕ್ಕೆ ಬರುತ್ತದೆ ಮನುಷ್ಯಾಧಿಕಾರತ್ವ ಬ್ರಹ್ಮ ವಿದ್ಯೆಗೆ ಯಾರಂದ್ರೆ ಮನುಷ್ಯರೇ ಆ ಮನುಷ್ಯತ್ವ ಜನ್ಮ ಪಡ್ಕೊಂಡಿ ನಮ್ಮನ್ನು ಕೆಲವು ಮನುಷ್ಯತ್ವ ಇರುತ್ತದೆ ಒಳ್ಳೆ ಸಜ್ಜನರಾಗಿರ್ತಾರೆ ಒಳ್ಳೆ ಗುಣವಂತರಾಗಿರ್ತಾರೆ ಆದರೆ ಮೋಕ್ಷತ್ವ ಬರುವುದು ಇನ್ನೋದು ಲಭ ಅಂತ ಹೇಳಿದರು ಯಾಕಂದ್ರೆ ಮೋಕ್ಷಾಪೇಕ್ಷೆ ಇದು ಕೂಡ ಭಗವಂತನ ಅನುಗ್ರಹ ಮಾತ್ರ ನಾವು ಮೋಕ್ಷಾಪೇಕ್ಷೆ ಉಳ್ಳವರಾಗ್ತೀವಿ ಯಾಕಂದ್ರೆ ಇಲ್ಲಿ ಮಾನವನಿಗೆ ಈ ಹೊರಗಿನ ಭೋಗಗಳಲ್ಲಿ ಆಸಕ್ತಿ ಭಾಳ ಇರುತ್ತದೆ ನಾವು ಮುಕ್ತನಾಗಬೇಕು ಈ ಸಂಸಾರ ಇದು ದುಃಖಮಯವಾದಂಥದ್ದು ನಾವು ಗುರುಗಳಿಂದ ತತ್ವಜ್ಞಾನ ಮಾಡಿಕೊಂಡು ಮುಕ್ತನಾಗಬೇಕು ಅನ್ನುವಂಥ ಈ ಇಚ್ಛೆ ಎನ್ನುವಂತಹ ಎಲ್ಲರಿಗೂ ಹುಡುತದೇನು ಅಂತಂದ್ರೆ ಇಲ್ಲ ಎಲ್ಲರಿಗೂ ಕೂಡ ಮೋಕ್ಷಾಪೇಕ್ಷೆ ಎನ್ನುವಿಲ್ಲ ಮನುಷ್ಯನ ಸಹಸ್ರೇತು ಕಶ್ಚಿತ್ ಯತಿಸಿದ್ದಾನ ಕಶ್ಚಿನ್ ಅಂತ ಹೇಳಿದರು ಸಾವಿರ ಮಂದಿಯೊಳಗೂ ಒಬ್ಬರಿಗೆ ಇದನ್ನು ತಿಳ್ಕೊಳ್ಬೇಕಪ್ಪ ಪರಮಾತ್ಮ ಅಂದ್ರೆ ನಾನು ನಾನಂದ್ರೆ ಯಾರು ಈ ಜಗತ್ತಂದ್ರೆ ಏನು ಇದನ್ನ ಸರಿಯಾಗಿ ಗುರುಗಳಿಂದ ತಿಳ್ಕೊಳ್ಬೇಕನ್ನುವಂಥ ಇಚ್ಛಾ ಹುಟ್ಟುವುದು ಸಾವಿರ ಮಂದಿಗಳು ಒಬ್ಬರಿಗಂತೆ ಮತ್ತೆ ಇಚ್ಛಾ ಹುಟ್ಟಿದವರೆಲ್ಲರೂ ಜ್ಞಾನ ಪಡ್ಕೊಳ್ತಾರೆ ಏನಂತಂದರೆ ಕಶ್ಚಿನ್ ಮಾಂ ವೀತಿ ತತ್ವತಃ ಯಾವ ಒಬ್ಬ ಅದನ್ನ ಸಾಧಿಸಿ ಅಂದರೆ ಶ್ರವಣ ಮನನ ನಿತ್ಯಾಸನ ಮಾಡಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತನಾಗಿರ್ತಕ್ಕಂಥವನು ದೀರ್ಘ ಯಾವನೋ ಒಬ್ಬ ತೀರ್ಣ ಆಗಿರ್ತಕ್ಕಂಥ ಪುರುಷ ಮಾತ್ರ ಅದನ್ನು ಸಾಧನ ಮಾಡ್ತಾ ಇದ್ದ ಸಿದ್ಧಾರ್ಥ ಸನ್ನಿಧಿಯೊಳಗೆ ಕವೀರದಾಸರು ಬಂದರು ಬಹಳ ಶ್ರದ್ಧೆಯಿಂದ ಸೇವಾ ಮಾಡಿದರು ಪ್ರತಿ ದಿವಸ ಗುರುಗಳ ಕಂಡ ಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ರು ಪ್ರತಿಯೊಂದು ಸೇವಾ ಮಾಡ್ತಿದ್ರು ಸಿದ್ಧಾರ್ ಕವಿರದಾಸರನ್ನ ಕರರು ಕವಿರದಾಸ ನೀವು ಮಾಡುವಂತಹ ಸೇವೆಗೆ ನಾನು ಬಹಳ ಮೆಚ್ಚಿದ್ದೀನಿ ನಿನಗೇನು ಬೇಕು ಕೇಳ್ಕೊ ಈ ಲೋಕದೊಳಗೆ ಧನವಶ್ಯ ರಾಜವಶ್ಯ ಸ್ತ್ರೀವಶ್ಯ ಮೊದಲಾದ ವಶೀಕರಣ ಮಂತ್ರಿಗಳು ಆ ಮಂತ್ರಗಳು ಪಠನ ಮಾಡಿದಾಗ ಅವೆಲ್ಲ ಶೀಘ್ರ ಆಗ್ತಾ ಇದ್ದಾವೆ ಅವುಗಳನ್ನು ಬೇಕಾದಂಗೆ ಹೇಳಿ ಕೊಡ್ತೀನಿ ಅಂತ ಕಬಿಡಿದಾಸ್ ಅಂದ್ರು ಯಪ್ಪ ನಾವೆಲ್ಲ ಒಂದ ಸಾಕಾಗಿ ಬಂದಿಲ್ಲ ನೀವು ಕೊಡುವಂತ ಯಾವ ಭೂ ನನಗ ನನಗ ರಾಜ್ಯ ಬೇಕಾಗಿಲ್ಲ ಯಾವ ಸಂಪತ್ತು ಬೇಕಾಗಿಲ್ಲ ನೀವು ಕೊಡ್ತಕ್ಕಂಥ ಯಾವ ಭೂಗಿ ನನಗೆ ಬೇಕಾಗಿಲ್ಲ ನನಗೊಂದು ಸಮಸ್ಯೆ ಅದ ಆ ಸಮಸ್ಯೆ ನಿವಾರಣೆ ಆಗಬೇಕು ಅವಾಗ ಸಿದ್ಧಾರ್ಥರು ಈ ಕಡೆ ಈ ಲೋಕದ ಮ್ಯಾಲ ನೋಡಪ್ಪ ಸ್ವರ್ಗ ಲೋಕಗಳು ಅದಾವಲ್ಲ ಆ ಲೋಕಗಳನ್ನು ಕೂಡ ನನಗೆ ಪ್ರಾಪ್ತಿ ಆಗುವಂಗೆ ಮಾಡ್ತೀನಿ ಅದನ್ನು ಕೇಳ್ಕೊ ಅಂತಂದ್ರು ಎಪ್ಪ ನನಗೆ ಏನು ಬೇಕಾಗಿ ನೀವು ಕೊಡುವಂತ ಈ ಲೋಕದ್ದಾಗ್ಲಿ ಪರ ಯಾವ ಭೋಗ ಬೇಕಾಗಿಲ್ಲ ನನಗೆ ಏನು ಸಮಸ್ಯೆ ಬಂದದ ಅಂತಂದ್ರೆ ಈಶಾವಾಸ್ಯವು ಕಲಿಸತ್ತು ಕರ್ಮವನ್ನ ಬೋಧ ಮಾಡಲಿಕ್ಕೆ ಬಂದರು ಅಥವಾ ಜ್ಞಾನವನ್ನ ಬೋಧ ಮಾಡಲಿಕ್ಕೆ ಬಂದರು ಜ್ಞಾನ ಉದ್ದೇಶ ಮಾಡಕ್ಕೆ ಬಂದಿದ್ದು ಕರ್ಮವನ್ನು ಸಂಶಯ ಬಂದದ ಇದ್ರ ಸಂಶಯ ನಿವಾರಣೆ ಮಾಡಲಿ ಅಂತಂದಾಗ ಸಿದ್ಧಾರ್ಥ ಅಂದ್ಕೊಂಡ್ರು ಕವಿದಾಸ್ ನಿಜವಾಗಿ ಮೋಕ್ಷ ಮೋಕ್ಷಾಪೇಕ್ಷ ಜ್ಞಾನವನ್ನು ಅಪೇಕ್ಷಿಸಿ ಬಂದೇಳಿ ಈಶಾಭಾಶ ಉಪನಿಷತ್ತು ಜ್ಞಾನಪರಾಧ ಅಂತೇಳಿ ಷಡ್ಲಿಂಗ ಪೂರ್ವಕವಾಗಿ ಈಶಾಶ್ವ ಉಪನಿಷತ್ತಿನ ಒಂದು ಇಡೀ ಸಂಪೂರ್ಣವಾಗಿರ್ತಕ್ಕಂಥ ಒಂದು ತಿಳುವಳಿಕೆಯನ್ನು ಸಿದ್ಧಾರ್ಥರು ಲಗ್ನದಾಸರಿಗೆ ಬೋಧ ಮಾಡಿದರು ಅಂತೇಳಿ ಅವರ ಚರಿತ್ರೆಯಲ್ಲಿ ಕೇಳ್ತಾ ಇದ್ದೀವಿ ಅದಕ್ಕೆ ಇಲ್ಲಿ ನಾವು ನಚಿಕೇತನು ಕೂಡ ಯಮಧರ್ಮದಲ್ಲಿ ಹೇಳಿದಾಗ ಉಪವಾಸ ಇದ್ದಾಗ ಮೊದಲನೇ ವರದಿಂದ ನನ್ನ ತಂದೆ ನನ್ನ ಮೂಲಕ ಭಾಳ ನನ್ನ ಚಿಂತಿ ಅದಕ್ಕೆ ಅವನು ಶಾಂತನಾಗಬೇಕು ನನ್ನ ಚಿಂತೆ ಬಿಡಬೇಕು ಅಂತ ಮೊದಲನೇ ವರದಿಂದ ಕೇಳಿಕೊಂಡ ಎರಡನೇ ವರದಿಂದ ಸ್ವರ್ಗಲೂಪಕ್ಕೆ ಸಾಧನವಾಗಿರ್ತಕ್ಕಂಥ ಅಗ್ನಿ ವಿದ್ಯೆಯನ್ನು ಹೇಳಿಕೊಡುವಂತ ಕೇಳಿಕೊಂಡ ಒಂದು ಮೂರನೇ ವಾರ ಕೇಳು ಅಂತಂದಾಗ ನಚಿಕೇತ ಏನ್ ಕೇಳಿದ ಅಂತಂದ್ರೇಯಂ ಪ್ರೇತೇ ವಿಚಿಕಿತ್ಸೆ ಮನುಷ್ಯ ಅಸ್ತಿತ್ವೇಕೆ ನಾಯಮಸ್ತಿ ಜೈಕೆ ಏತದ್ ವಿದ್ಯಾ ಅಲ್ಲಿ ಹೇಳ್ತಾ ಇದ್ದಾರೆ ಹೇ ಭಗವಂತನೇ ಈ ಜೀವ ಶರೀರ ಬಿಟ್ಟ ಮೇಲೆ ಇರ್ತಾನೋ ಅಥವಾ ಇಲ್ಲವೋ ಇದು ಸಂಶಯ ಬಂದರೆ ಈ ಜೀವ ಶರೀರ ಬಿಡ್ತಾನೆ ಕೆಲವರು ಅದಾನ ಅಂತ ಹೇಳ್ತಾರೆ ಇರ್ತಾನ ಅಂತ ಹೇಳ್ತಾರೆ ಕೆಲವರು ಇಳುದಿಲ್ಲ ಅಂತ ಹೇಳ್ತಾರೆ ఈ సంస్య వంద నివారణు అంతమధర్మ ఇవన్నీ అధికారో ఇల్ ఇవన్న మోక్షా ఉళ్ అంత పరీక్ష అనేక ఆమిషన్ ఒడతాయిత ఈ ప్రశ్న తేన్మాత దేవత్రా చిన్నపుర దేవతీ కూడా విషయ సంస్య ఉళ్వరగ్లో బ్యాడ శతాయుషాన్ పుత్ర పౌష్ బహున్ పశున్ హస్త ನೋಡಪ್ಪ ನೂರು ವರ್ಷ ಮಕ್ಕಳು ಆಯುಷ್ಯಗಳ್ ಎಷ್ಟು ಬಂಗಾರ ಬೇಕು ಕುದುರೆಗಳು ಬೇಕು ಆನೆಗಳು ಬೇಕು ಬೇಕಾದ ಕೇಳಿಕೊ ಇಡೀ ವಿಸ್ತಾರವಾದ ಭೂಮಂಡಲಕ್ಕೆ ನಿನ್ನ ಅಧಿಪತಿಯನ್ನಾಗಿ ಮಾಡ್ತೀನಿ ನಿನಗೆ ವರ್ಷ ಬದುಕಿರಬೇಕಂತ ಆಸೆ ಅಂತ ಆಯುಷ್ಯ ಕೇಳ್ಕೋ ಆದರೆ ಈ ವಾರ ಮಾತ್ರ ಕೇಳಬೇಡ ಮತ್ತೆ ಇದು ಇದು ಬೇಡಪ್ಪ ಅಂದ್ರೆ ನೀವು ಎಲ್ಲ ಇವತ್ತು ಇವತ್ತಿನ ನಾಡಿಗೆ ಸರ್ಕಲ್ ಹೋಗ್ ಹೋಗಳು ಹಿಮಾರಾಮ ಸತ್ತ ಸತ್ತ ನೈತೃಷ ಮನುಷ್ಯ ಅವಾಗ ಯದಂತ ಸಹೃದಯ ಅಂದರೆ ಇಲ್ಲಿರ್ತಕ್ಕಂಥ ರಂಭಾ ಭವಿಷ್ಯ ಮೊದಲಾಗಿರ್ತಕ್ಕಂಥ ಅಪ್ಸರಾಸ್ತ್ರೀಯರ ಮತ್ತು ಐರಾವತ ಕಾಮದೇನು ಈ ಸತ್ವಕದ ಭೋಗಳನ್ನು ಕೇಳಕೋ ಅಂತಂದಾಗ ನಚಿಕೇತ ಒಂದ ಮಾತು ಹೇಳ್ತಾನ ಯದಂತ ಮತ್ತಷ್ಟು ಸರ್ವೇಂದ್ರಿಯಂ ಜರಯಂತಿ ತೇಜ ಅಪಿ ಸರ್ವ ಜೀವಿತ ಮಲ್ಪನೈವ ಅಂತ ಹೇಳಿದ ಏ ಯಮಧರ್ಮ ನೀವು ಕೊಡುವಂತ ಈ ಭೋಗ ಪದಾರ್ಥಗಳು ಇವತ್ತಿರ್ತಾ ಅವ್ರು ನಾಳೆ ಕೈ ಬಿಟ್ಟು ಹೋಗ್ತಾವು ಆದ್ರೆ ನೀವು ಯಾವ ನನಗೆ ಬೇಕಾಗಿಲ್ಲ ಈ ಐರಾವತ ಕಾಮದ ಏನಂತೆ ಅವೆಲ್ಲ ನಿನಗೆ ಇರಲಿ ಅವೇನು ಬೇಕಾಗಿಲ್ಲ ಏನು ಸಮಸ್ಯೆ ಬಂದದೆ ಅದನ್ನು ನಿವಾರಣೆ ಮಾಡುವಂತಂದಾಗ ನಿಜವಾಗಿ ಮುಖಕ್ಷಣ ಇವರಲ್ಲಿ ಮೋಕ್ಷಾಪೇಕ್ಷೆಯದಂತೇಳಿ ಯಮಧರ್ಮ ಕಠೋಪನಿಷತ್ತನ್ನು ಬೋಧ ಮಾಡಿದ ಅಧ್ಯಾತ್ಮ ವಿದ್ಯೆ ಬ್ರಹ್ಮವಿದ್ಯೆಯನ್ನು ಬೋಧ ಮಾಡಲು ಅಂತವನಾಗ್ತಾನ ಇಂಥ ಮೋಕ್ಷಾಪೇಕ್ಷೆಯ ಇದು ಎಲ್ಲರಿಗೆ ಬರ್ತದೇನು ಅಂತಂದರೆ ಇಲ್ಲ ಕಶ್ಚಿತ್ ಧೀರ ಪ್ರತ್ಯೇಕಾತ್ಮಾನ ಮೈಕ್ಷ ಆವು ತ ಚಕ್ರು ಯಮಧರ್ಮ ಹೇಳಿದಂತೆ ಯಾವನೋಧ ಧೀರನಾಗಿರ್ತಕ್ಕಂಥ ಪುರುಷ ಒಳ್ಳೆ ತೀವ್ರವಾಗಿರ್ತಕ್ಕಂಥ ಮೋಕ್ಷಾಪೇಕ್ಷೆ ಉಳ್ಳವನು ಮಾತ್ರ ಇಂಥ ಧ್ಯಾನವನ್ನು ಮಾಡಿಕೊಂಡು ಮುಕ್ತನಾಗ್ತಾನ ಅದಕ್ಕೆ ಇಲ್ಲಿ ಮೋಕ್ಷತ್ವ ಬರುವುದು ಕೂಡ ಭಗವಂತನ ಅನುಗ್ರಹಿತ ಮಾತ್ರ ಅಂಥ ಮೋಕ್ಷತ್ವ ಬರ್ತದೆ ಮೂರನೇದಾಗಿ ಮಹಾಪುರುಷ ಸಂಶ್ರಯ ಅಂದ್ರೆ ಮಹಾತ್ಮರ ಸಂಘ ಏನೋ ಮುಕ್ತಿ ಪಡಿಬೇಕಂತ ನಾವು ಮನೆ ಆಗನ ನಮ್ಮ ಮುಕ್ತಿ ಆಗ್ತದ ನಾವು ಗುರು ಸನ್ನಿಧಾನಕ್ಕೆ ಬರಬೇಕು ಯೋಗ್ಯವಾಗಿರ್ತಕ್ಕಂಥ ಸಮರ್ಥವಾಗಿರತಕ್ಕಂಥ ಶ್ರೋತ್ರಿಯನೂ ಬ್ರಹ್ಮನಿಷ್ಠನೂ ಆಗಿರಬೇಕು ಅದಕ್ಕೆ ಕರುಣ ವಿದ್ಯೆಗಳುಳ್ಳ ಗುರುಭಜನೆಯನ್ನು ಅಂತ ನಿಜ ಮುನಿಸಿರು ಭಗವಂತನಲ್ಲಿ ಬೇಡಿಕೊಂಡು ಯಾವ ಗುರುವಿನಲ್ಲಿ ಕರುಣ ಇರುತ್ತದೆ ಆತ್ಮಜ್ಞಾನ ಇರುತ್ತದೆ ಅಂಥ ಗುರುವಿನ ಸೇವೆಯನ್ನೇ ಕೊಡುವಂತೆ ಕೇಳಿಕೊಂಡು ಅಂಥ ಗುರುಗಳು ನಮಗೆ ಸಿಗುವುದು ಬಹಳ ದುರ್ಲಭ ಅಂತ ಹೇಳ್ತಾರೆ ಯಾವ ಪರಮಾತ್ಮನ ಕೃಪೆಗೆ ಪಾತ್ರರಾಗಿದ್ದಾರೋ ಅಂಥವರಿಗೆ ಮಾತ್ರ ಅಂಥ ಸಮರ್ಥಸನ್ನು ನಮಗೆ ದೊರಕ ದೊರಕ್ತಾರ ಗುರು ನಮ್ಗೆ ದೊರಕಿದ ನಮ್ಗೆ ಎಷ್ಟೋ ಜನ್ಮದ ಪುಣ್ಯ ಅನಂತ ಜನ್ಮಗಳ ಪುಣ್ಯದ ಫಲವಾಗಿ ಅಪ್ಪಾಜಿಯವರು ನಮಗೆ ದೊರಕಿದಾರ ಅದು ನಮಗೇನೋ ಭಗವಂತ ಅನುಗ್ರಹ ಆಗಿದೆ ತಿಳ್ಕೊಳ್ಬೇಕು ಇಲ್ಲಿ ಮನುಷ್ಯತ್ವ ಮೋಕ್ಷತ್ವ ಮಹಾಪುರುಷ ಸಂಶ್ರಯ ಅಂದರೆ ಮಹಾತ್ಮರ ಸಂಘ ಆಗಲಿ ಇಲ್ಲಿ ಮೋಕ್ಷಾಪೇಕ್ಷೆಯಾಗಲಿ ಮತ್ತು ಈ ಮನುಷ್ಯ ಜನ್ಮದ ಒಂದು ಮಾನವೀಯತೆಯ ಸದ್ಗುರುಗಳಾಗಲಿ ಇವೆಲ್ಲವೂ ಭಗವಂತನ ಅನುಗ್ರಹದಿಂದ ಮಾತ್ರ ಇವು ನಾವು ಪ್ರಾಪ್ತಿಯಾಗ್ತಾ ಇದ್ದಾವೆ ಅದಕ್ಕಿಂತ ಮನುಷ್ಯ ಜನ್ಮ ನಾವು ಪಡ್ಕೊಂಡು ಬಂದಾಗ ನಾವು ಸದ್ಗುರುಗಳಿಗೆ ಶರಣಾಗತರಾಗಿ ಆ ಗುರುವಿನ ಸೇವಾದಿಗಳನ್ನು ಮಾಡಿ ಗುರುಗಳಿಂದ ನಾವು ಶ್ರವಣಾದಿಗಳನ್ನು ಮಾಡಿದ್ದೀವಿ ಅಂತಂದರೆ ನಮ್ಮ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮಜ್ಞಾನ ಅನ್ನುವಂಥ ಪ್ರಾಪ್ತಿ ಆಗ್ತದೆ ಯಾಕಂದರೆ ಈ ಮನುಷ್ಯ ಜನ್ಮ ಇದು ಬಂದಂತೆ ಎದಕ್ಕಂತಂದರೆ ಜ್ಞಾನವನ್ನು ಮಾಡಿಕೊಂಡು ಮುಕ್ತಿ ಕಡೆ ಯಾಕಂದ್ರೆ ನಾವು ಅನಂತ ಜನ್ಮಗಳನ್ನು ಈ ಸಂಸಾರಕ್ಕೆ ಕೊಟ್ಟು ಬಂದಿದ್ದೀವಿ ಕಾಮ ಕ್ರೋಧ ಲೋಭ ಮೋಹಾದಿಗಳಿಗೆ ಎಷ್ಟೋ ಜನ್ಮಗಳು ಹೋಗಿದಾವೆ ನಿಜವ್ರು ಏನು ಹೇಳಿದರು ಅಂತಂದರೆ ಇದು ಒಂದು ಜನ್ಮ ಅಂತ ತಪವಾಂತೂ ಗುರು ಶಂಭು ಲಿಂಗವಾಗಿ ಮನುಜ ಇದು ಒಂದು ಜನ್ಮಾದರೂ ಕೂಡ ಆ ಗುರುವಿನ ಸೇವಾ ಮಾಡಿ ಆ ಗುರುವಿನ ಕರುಣೆಯನ್ನು ಪಡೆದುಕೊಂಡು ನಾನು ಮುಕ್ತನಾಗಬೇಕು ಅಂತೇಳಿ ಈ ಪ್ರಕಾರವಾಗಿ ನೀ ಗುರುವಿಗೆ ಶರಣಾಗತನಾದಿ ಅಂತಂದ್ರೆ ಗುರು ನಿನ್ನ ಮೇಲೆ ಕರುಣ ಮಾಡ್ತಾನೆ ನಿನ್ನ ಶ್ರೇಷ್ಠವಾದ ಆತ್ಮೋಪದೇಶವನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಕಡಿತನ ನಮ್ಮಲ್ಲಿರುವಂಥ ತಾಪ ಈ ಸಂಸಾರದ ದುಃಖವನ್ನು ಕಡಿತಾನ ನಮ್ಮನ್ನು ಮುಕ್ತರನ್ನಾಗಿ ಮಾಡ್ತಾ ಇದ್ದಾನ ಅದಕ್ಕೆ ಈಗೆಲ್ಲ ಭಗವಂತ ಅನುಗ್ರಹದಿಂದವೆಲ್ಲ ಎಲ್ಲ ಹಾಕುವು ಅಂತ ಹೇಳಿ ಆಚಾರ್ಯರು ಈ ಶ್ಲೋಕದಲ್ಲಿ ಆ ಸುಂದರವಾಗಿ ಹೇಳಿದ್ದಾರೆ ಇನ್ನು ಅಪ್ಪಾಜಿಯವರ ಆಶೀರ್ವಾದನಾಗುತ್ತಾ ಎರಡು ಇನ್ನು ಅಪ್ಪಾಜ ಮಾಡ್ತಾ ಇದ್ದೀನಿ ಹೋಗಿ